Audio Jungle. Audio Jungle.
કોઈ ಅಹವಾಲ್ ಸರ್?
आपण ಪಾಪನೆ
ಸರ್ ಬೇರೆ ಬೇರೆ ರೀತಿ ಮಾಡ್ತೀವಿ. ಸರ್ಕಾರ ನಮ್ಮ
ತೂರ್ಕ ತೋರ್ಸ್ಕ.
ಮಿಸ್ಟರ್ ಏನು ಈ ಒಳ ಮೀಸಲಾತಿ, ಸದಾಶಿವ ಆಯೋಗ, ಈ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರ ಒಂದು ಸಮುದಾಯಗಳಲ್ಲಿ ಪ್ರತ್ಯೇಕವಾದಂಥ ಮೀಸಲಾತಿಗಾಗಿ ಸಾಕಷ್ಟು ಹೋರಾಟಗಳು ಕಳೆದ ಮೂವತ್ತೈದು ವರ್ಷದಿಂದ ನಡೀತಾ ಇದೆ ಈ ರಾಜ್ಯದಲ್ಲಿ, ಇನ್ನು ಬಾ ಬೇರೆ ರಾಜ್ಯದಲ್ಲೂ ಕೂಡ ನಡೀತಾ ಇದೆ. ಆದರೆ ಈ ಹೋರಾಟಕ್ಕೆ ಭಾಳ ಬಲಿಷ್ಠವಾಗಿ ಇವತ್ತು ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಉಳಿದ ಎಲ್ಲ ಸಮುದಾಯಗಳು ಕೂಡ ಭಾಳ ಗಟ್ಟಿ ಧ್ವನಿಯಲ್ಲಿ, ಅದು ಯಾವುದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಅತ್ಯಂತ ಗಟ್ಟಿಮುಟ್ಟಾದ ಹೋರಾಟಗಳನ್ನು ಮಾಡಿದ್ದೀವಿ. ಇವತ್ತು ನಾವು ಕಳೆದ ಬಾರಿ ಏನು ಸದಾಶಿವ ಆಯೋಗದ ವರದಿಯನ್ನು ಧಿಕ್ಕರಿಸಿ ಭಾಳಷ್ಟು ದೊಡ್ಡ ಪ್ರಮಾಣದ ಹೋರಾಟಗಳು, ಲಾಠಿ ಚಾರ್ಜ್ಗಳು, ಪ್ರಕರಣಗಳು, ಎಲ್ಲೆಲ್ಲಿ ಬರ್ತಾರೆ ಅಲ್ಲಲ್ಲಿ ಘೇರಾವುಗಳು, ಇವೆಲ್ಲವೂ ಕೂಡ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಾಡಿದ್ವಿ. ಕಾರಣ ಇಷ್ಟೇ, ಏನು ಕಳೆದ ಬಾರಿ ಹದಿನೈದು ಪರ್ಸೆಂಟ್ ಇದ್ದಂಥ ಸಂದರ್ಭದಲ್ಲಿ ಸದಾಶಿವ ಆಯೋಗದ ವರದಿ ಇದು ಅಪ್ರಸ್ತುತ ವರದಿ, ಇದು ಅವೈಜ್ಞಾನಿಕ ವರದಿ, ಇದು ಸಮಂಜಸಕವಾಗಿ ಯಾವುದೇ ಡಾಟಾವನ್ನು ತಗೊಳ್ಳಾರ್ದೆ, ಮೂಲವಾಗಿ ಜನರ ಹತ್ರ ಹೋಗಲಾರ್ದೆ, ಕುಟುಂಬದ ಹತ್ರ ಹೋಗಲಾರ್ದೆ ತಯಾರಿ ಮಾಡಿದಂಥ ವರದಿ, ಯಾರೋ ಹೇಳಿಸಿ ಮಾಡಿರುವಂಥ ವರದಿ ಅಂಥೇಳಿ ನಾವು ಭಾಳ ವಿರೋಧ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾಲ್ಕು ಕೆಟಗರಿಗಳನ್ನು ಮಾಡಿದ್ವಿ, ತಮಗೆಲ್ಲ ಗೊತ್ತಿದೆ. ಆ ಕೆಟಗರಿಯನ್ನು ವಿರೋಧ ಮಾಡಿ ವಿರೋಧ ಮಾಡಿದಾಗ ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅವರ ನೇತೃತ್ವದಲ್ಲಿ ಒಂದು ಸಮಿತಿ, ಉಪಸಮಿತಿಯನ್ನು ಮಾಡಿದರು. ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಉಪಸಮಿತಿಯನ್ನು ಮಾಡಿದರು. ಆ ಉಪಸಮಿತಿನೂ ಕೂಡ ನಾವು ಅವಾಗ ವರ್ಗಿ ಒಳ ಒಳ ಮೀಸಲಾತಿ ಅಂತ ಮಾಡಿದ್ರು. ಅವಾಗ ಆ ಒಳ ಮೀಸಲಾತಿಯನ್ನು ಭಾಳ ಭಯಾನಕವಾಗಿ ವಿರೋಧ ಮಾಡಿದ್ವಿ. ಆ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಇದ್ದಾಗ ನಾವು ಗ ಲಕ್ಷ್ಮೇಶ್ವರದಿಂದ ಬೊಮ್ಮಾಯಿಯವರ ಮನೆ ಶಿಗ್ಗಾವಿಗೆ ಪಾದಯಾತ್ರೆ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ಮಾಡಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಏನು ಹಿಂದೆ ನಾಗಮೋಹನ್ ದಾಸರ ಒಂದು ಕಮಿಟಿ ಆಗಿತ್ತು. ಈಗೇನು ಪ್ರಸ್ತುತ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದಲ್ಲಿ ಇರ್ತಕ್ಕಂಥ ಜನರ ಜನಸಂಖ್ಯೆವಾರು ಮತ್ತು ಅವ್ರಿಗೆ ಏನು ಸೌಲಭ್ಯಗಳು ತಗೊಂಡಿದ್ದಾರೆ, ಯಾವ ರೀತಿ ಇದೆ ಅಂತಕ್ಕಂಥ ಒಂದು ವರದಿಯನ್ನು ಕೊಡಿ ಅಂತ ಕೇಳಿದಂಥ ಕಮಿಟಿ ಆಯೋಗ ಅವರು ಕೂಡ ರೆಕಮೆಂಡೇಷನ್ ಮಾಡಿದ್ರು. ಇದನ್ನು ಹೆಚ್ಚಳ ಮಾಡಿ ಹದಿನೈದು ಮತ್ತು ಹದಿನೆಂಟು, ಹದಿನೈದು ಎಸ್ ಸಿ ಮೂರು ಎಸ್ ಟಿ ಇತ್ತು, ಇದನ್ನು ಹೆಚ್ಚಳ ಮಾಡಿ ಅಂಥೇಳಿ ಅವರು ವರದಿಯನ್ನು ಕೊಟ್ಟಿದ್ದರು. ಅದರ ಆಧಾರದ ಮೇಲೆ ಏನು ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಈ ಸದಾಶಿವ ಆಯೋಗದ ನಾಲ್ಕು ವರ್ಗೀಕರಣವನ್ನು ಬೇರ್ಪಡಿಸಿದರು. ಬಹುತೇಕ ಅವರು ಪರಿಶಿಷ್ಟ ಏನು ಎಡಗೈಗೆ ಆರು ಪರ್ಸೆಂಟ್, ಬಲಗೈಗೆ ಐದೂವರೆ ಪರ್ಸೆಂಟ್, ಲಂಬಾಣಿಗರಿಗೆ ಲಂಬಾಣಿ, ಭೋವಿ, ಕೊರ್ಮ, ಕುರ್ಚ ಈ ನಾಲ್ಕು ಕೆಟಗರಿಗೆ ನಾಲ್ಕೂವರೆ ಪರ್ಸೆಂಟ್, ಉಳಿದಂಥ ಅರೆ ಅಲೆಮಾರಿ ಸಮುದಾಯಗಳನ್ನು ಒಂದು ಪರ್ಸೆಂಟ್ ಕೊಡಬೇಕಂತೇಳಿ, ಅಂದರೆ ಈ ನಾಗಮೋಹನ್ ದಾಸ್ ಅವರು ಹೇಳಿರುವಂಥ ಹೆಚ್ಚುವರಿ ಪರ್ಸೆಂಟೇಜನ್ನು ಕೊಟ್ಟರೆ ಜಾಸ್ತಿ ರಿಸರ್ವೇಷನ್ ಜಾಸ್ತಿ ಮಾಡಿ ಅಂತ ಹೇಳಿದಂತ ನೋಡಿ ಇಪ್ಪತ್ತ್ನಾಲ್ಕು ಪರ್ಸೆಂಟ್ ಮಾಡಿದ್ರು. ಅಂದರೆ ಎಸ್ ಟಿಗೆ ಮೂ ಏಳು ಪರ್ಸೆಂಟ್, ಎಸ್ ಸಿಗೆ ಹದಿನೇಳು ಪರ್ಸೆಂಟ್ ಮಾಡಿ ಅದರಲ್ಲಿ ಈ ವರ್ಗೀಕರಣ ಮಾಡಿ ಹದಿನೇಳು ಪರ್ಸೆಂಟ್ನಲ್ಲಿ ಡಿವೈಡ್ ಮಾಡಿ ಕೊಟ್ಟಿರೋದು. ಅಂಥ ಸಂದರ್ಭವನ್ನೇ ನಮ್ಮ ಇಡೀ ಸಮುದಾಯ, ಈ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಲಂಬಾಣಿ, ಕೊರ್ಮ, ಕೊರ್ಚ, ಈ ಭೋವಿ ಎಲ್ಲ ಸಮುದಾಯಗಳು ಬರುವ ಹೋದ ವರ್ಷ ನಡೆದಂಥ ಏನು ಚುನಾವಣೆಯಲ್ಲಿ ನೈಂಟಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ವಿರೋಧ ಮಾಡಿ ಆ ಸರ್ಕಾರವನ್ನು ಕೆಡುವಂಥ ಪ್ರಯತ್ನವನ್ನು ಮಾಡಿದರು. ಯಾರೂ ಒಪ್ಪಲಿಲ್ಲ ಅಂಥ ಸಂದರ್ಭವನ್ನು. ಭಾಳ ಭಯಾನಕ ಹೋರಾಟಗಳು ಕೂಡ ನಡೀತು. ಅಂಥ ಹೋರಾಟ ಮನೆ ಮನೆಗೆ ಯಾವ ರಾಜಕಾರಣಿಗಳು ಕೂಡ ಬರಲಾರದಂಥ ಪರಿಸ್ಥಿತಿ ಆಯಿತು. ಅಂಥ ಸಂದರ್ಭದಲ್ಲಿ ನಮ್ಮ ಈಗಿನ ಪ್ರಸ್ತುತ ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯನವರ ಮಾನ್ಯ ಸದ್ರ ಸಿದ್ದರಾಮಯ್ಯನವರಲ್ಲಿ ಇರ್ತಕ್ಕಂಥ ಸರ್ಕಾರ ಒಂದು ನೂರ ಮೂವತ್ತಾರು ಸೀಟ ಬರಲಿಕ್ಕೆ ಏನು ಈ ಕೊರ್ಚ, ಕೊರ್ಮ, ಲಂಬಾಣಿ, ಭೋವಿ ಉಳಿದಂಥ ಈ ಸಮುದಾಯಗಳು ಸುಮಾರು ಅರವತ್ತರಿಂದ ಎಪ್ಪತ್ತು ಸೀಟುಗಳನ್ನು ಡಿಸೈಡ್ ಮಾಡುವಂಥ ಮೇಜರ್ ಡಿಸಿಷನ್ ಮೇಕಿಂಗ್ ಸ ಈ ಈ ಸಮುದಾಯ ಅವತ್ತು ಬಿ ಜೆ ಪಿ ಸರ್ಕಾರಕ್ಕೆ ಪಾಠ ಕಲಿಸ್ತು. ಅದೇ ದಿನ ಇವತ್ತು ಮತ್ತೆ ಮರುಕಳಿಸುವಂಥದ್ದಾಗಿದೆ. ಏನು ಅವತ್ತಿನ ಸರ್ಕಾರದಲ್ಲಿ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲ ಈಗಿನ ಪ್ರಸ್ತುತ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಇವರೆಲ್ಲ ಭಾಳ ನಮಗೆ ಧೈರ್ಯವನ್ನು ಕೊಟ್ಟಿದ್ರು. ಇಲ್ಲ, ನಿಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಲ್ಲ, ಏನೂ ಮಾಡಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದರು ಈ ಚುನಾವಣೆ ಸಂದರ್ಭದಲ್ಲಿ. ಆದರೆ ನಾವು ಕಳೆದ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಮೇಲೆ, ಸುಪ್ರೀಂ ಕೋರ್ಟಿನ ತೀರ್ಮಾನದ ಮೇಲೆ ಏನು ನಮ್ಮ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಏನು ಹೇಳ್ತು, ಒಳ ಮೀಸಲಾತಿ ವಿಚಾರ ಬಹುದಿನಗಳಿಂದ ಪೆಂಡಿಂಗ್ ಇದೆ. ಈ ಸೆವೆನ್ ಬೆಂಚಲ್ಲಿ ತೀರ್ಮಾನ ಮಾಡಿರುವ ಪ್ರಕಾರ ಆಯಾ ರಾಜ್ಯಗಳು, ರಾಜ್ ರಾಷ್ಟ್ರದಲ್ಲಿರ್ತಕ್ಕಂಥ ಆಯಾ ರಾಜ್ಯಗಳು ಒಳ ಮೀಸಲಾತಿಯನ್ನು ಮಾಡಬಹುದು, ಬಿಡಬಹುದು, ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳ್ತು. ನಾನು ಹೇಳಿದ್ದಲ್ಲ, ಸುಪ್ರೀಂ ಕೋರ್ಟ್ ಹೇಳ್ತಿತ್ತು. ಸುಪ್ರೀಂ ಕೋರ್ಟ್ ಮತ್ತೊಂದು ಏನು ಹೇಳ್ತು, ನೀವು ಒಂದು ವೇಳೆ ಏನಾದರೂ ಒಳ ಮೀಸಲಾತಿಯನ್ನು ಮಾಡುವುದಾದರೆ ಯಾವುದೇ ಸಮುದಾಯಗಳಿಗೆ, ಅಂದರೆ ಅದರಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಧಕ್ಕೆ ಆಗಬಾರ್ದು, ಅನ್ಯಾಯ ಆಗಬಾರ್ದು. ಹಾಗಿದ್ರೆ ಏನು ಮಾಡಬೇಕು? ಎಂಪೆರಿಕಲ್ ಡಾಟಾನ ನೀವು ತೆಗೆದುಕೊಂಡು ಎಂಪೆರಿಕಲ್ ಡಾಟಾ ತೆಗೆದುಕೊಂಡು ಅದರ ಮೇಲೆ ನೀವು ವರ್ಗೀಕರಣ ಮಾಡ್ಬೋದು ಅಂತಕ್ಕಂಥ ಒಂದು ಸಜೆಷನ್ ಕೊಡ್ತು. ಎಂಪೆರಿಕಲ್ ಡಾಟಾ ಅಂದರೆ ಏನು? ಎಂಪೆರಿಕಲ್ ಡಾಟಾ ಅದು ಭಾಳ ವಿಸ್ತೃತವಾದಂಥ ಸಮೀಕ್ಷೆ ಆಗಬೇಕು, ಅದು ಮರುಪರಿಶೀಲನೆಗೆ ಬರೋಂಗಿರಬೇಕು, ಸೈಂಟಿಫಿಕ್ ಆಗಿರಬೇಕು ಅಂತ ಆ ಎಂಪೆರಿಕಲ್ ಡಾಟಾದ್ದು ವಿಶ್ಲೇಷಣೆ ಹೇಳುತ್ತೆ. ಆದರೆ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಏನು ಮಾಡ್ತು? ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕ ಸದಸ್ಯ ಆಯೋಗ ಸದಸ್ಯ ಸದಸ್ಯರ ಆಯೋಗವನ್ನು ಮಾಡ್ತು. ಅವರು ಮಾಡಿರೋದೇನು? ನಾವು ಇವತ್ತು ಈ ಈ ರಾಜ್ಯದಲ್ಲಿ ನಾಲ್ಕಾರು ಸರ್ವೆಗಳಾಗಿದ್ವಿ. ಇವತ್ತು ಕಾಂತರಾಜ ವರದಿ ಇರ್ಬೋದು, ಮತ್ತು ಹಿಂದೆ ನಡೆದಂಥ ಬೇರೆ ಬೇರೆ ಎಲ್ಲ ವರದಿಗಳನ್ನು ನಾವು ಒಪ್ತಾ ಇಲ್ಲ. ಹೆಗಡೆಯವರ ವರದಿನೂ ನಾವು ಒಪ್ತಾ ಇಲ್ಲ. ಎರಡುನೂರು ಕೋಟಿ ಖರ್ಚು ಮಾಡ್ತು, ಮುನ್ನೂರು ಕೋಟಿ ಖರ್ಚು ಮಾಡಿದಂಥ, ವರ್ಷಗಟ್ಟಲೆ ಮಾಡಿದಂಥ ಸಮೀಕ್ಷೆಗಳನ್ನೇ ಹಲವಾರು ಸಮುದಾಯಗಳು ಒಪ್ತಾ ಇಲ್ಲ. ಆದರೆ ನಾಗಮೋಹನ್ ದಾಸ್ ಅವರು ಏಕ ಏಕ ಸದಸ್ಯ ಆಯೋಗ ಕೇವಲ ಮೂರು ತಿಂಗಳಲ್ಲಿ ಹೇಗೆ ಈ ಡಾಟಾಗಳನ್ನು ಸಮೀಕ್ಷೆಗಳನ್ನು ಮಾಡ್ತು ಅನ್ನೋದು ಭಾಳ ಯಕ್ಷ ಪ್ರಶ್ನೆ ಆಗಿದೆ ನಮಗೆ. ನಾವು ಆ ಸಂದರ್ಭದಲ್ಲಿ ಇಡೀ ರಾಜ್ಯವನ್ನು ಸುತ್ತಿದ್ವಿ. ನೀವು ಯಾವುದೇ ಕಾರಣಕ್ಕೂ ಅತಿ ಅರ್ಜೆಂಟ್ನಲ್ಲಿ ಯಾವುದೇ ಕಾರಣಕ್ಕೂ ಸಮೀಕ್ಷೆಯನ್ನು ಮಾಡಬೇಡ್ರಿ, ಯಾವುದೇ ಕಾರಣಕ್ಕೂ ಸಮೀಕ್ಷೆಯನ್ನು ಮಾಡಬೇಡ್ರಿ, ಪೂರ್ಣವಾಗಿ ಏನು ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಮಾಡಬೇಕಾದಂಥ ಜನಗಣತಿ ಇಪ್ಪತ್ತಾರಕ್ಕೆ ಮಾಡಲಿಕ್ಕಾಗಲೇ ಅಧಿಸೂಚನೆಯನ್ನು ಹೊರಡಿಸಿದೆ. ಅದರ ಜೊತೆಗೆ ಹತ್ತೊಂಬತ್ತು ನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ಆದಂಥ ಜಾತಿ ಜನಗಣತಿ ಈಗ ಮಾಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ. ಇಷ್ಟು ದಿನನೇ ಆಗಿಲ್ಲ ಒಳ ಮೀಸಲಾತಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ನೀಟಾಗಿ ನೀವು ಯಾಕೆ ಈ ಒಳ ಮೀಸಲಾತಿ ಮಾಡಬಾರ್ದು ಅಂತಕ್ಕಂಥ ಹೋರಾಟವನ್ನು ಮಾಡಿದ್ವಿ. ಪ್ರೆಸ್ ಪತ್ರಿಕೆಗಳನ್ನು ಪ್ರೆಸ್ ಮೀಟ್ ಮಾಡಿದ್ವಿ, ಮನವಿಗಳನ್ನು ಕೊಟ್ವಿ. ಇವು ಯಾವುದು ಕೇರ್ ಮಾಡಲಾರ್ದೆ ಕೆಲವೇ ಕೆಲವು ಜನರ ಒತ್ತಡದ ಮೇಲೆ, ಕೆಲವೇ ಕೆಲವು ನಾಯಕರ ಒತ್ತಡದ ಮೇಲೆ ಇವತ್ತು ರಾಜಕಾರಣದ ಓಟಿಗಾಗಿ ಇವತ್ತು ಆ ವರದಿ ನಿಜವಾಗಿ ನೋಡ್ರಿ, ನಾಗಮೋಹನ್ ದಾಸ್ ಕೊಟ್ಟಂಥ ವರದಿ ಐದು ಗುಂಪುಗಳನ್ನು ಮಾಡಿಕೊಡ್ತು. ಆ ಐದು ಗುಂಪುಗಳಲ್ಲಿ ಏನು ಹೇಳ್ತು, ಒಂದು ಪರ್ಸೆಂಟು ಅರೆ ಅಲೆಮಾರಿಗೆ ಕೊಡಿ, ಅರವತ್ತು ಐವತ್ತೊಂಬತ್ತು ಜಾತಿಗಳಿಗೆ. ಅವು ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಇವತ್ತು ಬುಡಗ ಜಂಗಮ ಇರ್ಬೋದು, ಬೇರೆ ಬೇರೆ ಸಣ್ಣ ಜಾತಿಗಳಿದ್ದಾವೆ, ಅವು ಇದರಿಂದ ವಂಚಿತ ಆಗ್ತಾ ಇದ್ದಾವೆ. ಒಂದು ಪರ್ಸೆಂಟ್ ಅವ್ರು ಕೊಡಿ, ನಾಲ್ಕು ಪರ್ಸೆಂಟು ಈ ಬೋವಿ ಕೊರ್ಮ ಕೊರ್ಚ ಒಡ್ರಿಗೆ ಕೊಡಿ, ಲಂಬಾಣಿಗರಿಗೆ ಕೊಡಿ ಅಂತ. ಮತ್ತು ಐದು ಪರ್ಸೆಂಟ್ ಅಂದರೆ ಐದು ಪರ್ಸೆಂಟು ಪರಿಶಿಷ್ಟ ಬಲಗೈಗೆ ಕೊಡಿ, ಆರು ಪರ್ಸೆಂಟು ಎಡಗೈಗೆ ಕೊಡಿ ಅಂತ ಹೇಳ್ತದೆ. ಯಾರು ಹೇಳ್ತು? ನಾಗಮೋಹನ್ ದಾಸ್. ಐದು ಗುಂಪುಗಳು ಮಾಡ್ತು. ಐದು ಗುಂಪುಗಳು ಮಾಡಬೇಕಾದ್ರೆ ನಾಗಮೋಹನ್ ದಾಸರು ಹೇಳ್ತಾರೆ ನಲವತ್ತಾರು ಲಕ್ಷ ಜನ ಇನ್ನೂ ಸರ್ವೆಯಲ್ಲೇ ಬಂದಿಲ್ಲ, ಕುಟುಂಬಗಳ ಜನನೇ ಅದರಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ಮತ್ತು ಇವತ್ತು ಕೂಡ ನಮ್ಮ ಮೈಗ್ರೆಂಟ್ಸ್ ಇರ್ತಕ್ಕಂಥವ್ರ ಸಮೀಕ್ಷೆಗಳು ಸರಿಯಾಗಿ ಆಗಿಲ್ಲ. ಆ ಯಾಪ ದೋಷ ಇರ್ಬೋದು, ಮತ್ತೊಂದಿರ್ಬೋದು, ಆ ಸರಿಯಾದ ತರಬೇತಿನೇ ಆಗಲಿಲ್ಲ. ನಾವು ಸುಮಾರು ಪ್ರಶ್ನೆಯನ್ನು ಮಾಡಿದ್ವಿ ಜಿಲ್ಲಾಧಿಕಾರಿಗಳಿಗೆ. ನಿಮ್ಗೆ ಗೊತ್ತಿರಲಿ, ಎ ಕೆ ಎ ಡಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಕ್ಕಂಥದ್ದು ಇಲ್ಲಿ ಕೂಡ ಎಂಟ್ರಿ ಮಾಡಿದ್ರು. ಈ ಭಾಗದಲ್ಲಿ ಎಲ್ಲಿ ಇಲ್ಲ ಅದು. ಅಂಥವನ್ನೆಲ್ಲ ಎಂಟ್ರಿ ಮಾಡಿ ಅದನ್ನೆಲ್ಲ ಭಾಳ ಗೊಂದಲದ ಗೂಡಾಗಿ ಮಾಡಿದರು. ಒಂದು ದಿನಾನೂ ನಮ್ಮ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸಮುದಾಯದ ಎಲ್ಲ ನಾಯಕರ ಜೊತೆಗೆ ನಾವು ಸಭೆನ ಕರೀರಿ, ನಮಗೆ ಒಂದು ಗಂಟೆ ಸಮಯನ ಕೊಡಿ, ನಮ್ಮ ಮನವಿಯನ್ನು ಕೇಳಿವಿ ಅಂತ ಕೇಳಿದರೆ ಈಗಿರುವಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಗಂಟೆನೂ ನಮ್ಮ ಸಮುದಾಯದ ಜೊತೆಗೆ ಸಮಯನ ಕೊಡಲಿಲ್ಲ, ನಮ್ಮ ಮನವಿಯನ್ನು ಆಲಿಸಲಿಲ್ಲ. ಮತ್ತು ಆ ನಾಗಮೋಹನ್ ದಾಸ್ ಅವರು ಇಂಟರ್ನಲ್ ವರದಿ ಕೊಡಬೇಕಾದ್ರೂ ಪರ್ಮನೆಂಟ್ ವರದಿ ಕೊಡಬೇಕಾದ್ರೂ ಇದ್ದಂಥವ್ರು ಯಾರು? ನಮ್ಮ ಸಮುದಾಯದವರು ಯಾರೂ ಇಲ್ಲ, ನಮ್ಮ ಒಡ್ರ ಸಮುದಾಯದಿಂದ ಯಾರೂ ಇಲ್ಲ. ಹಿಂದೆ ಸದಾಶಿವ ಆಯೋಗದಿಂದ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮವ್ರು ಯಾರೂ ಇಲ್ಲ. ಅಂದರೆ ನಮ್ಮನ್ನೆಲ್ಲ ವಂಚನೆ ಮಾಡುವಂಥ ಈ ಕಾರ್ಯ ಇದೆಯಲ್ಲ, ಬಹಳ ದುಷ್ಟ ಸು ದುಷ್ಕೃತ್ಯ ಅಂತಕ್ಕಂಥದ್ದು. ನೈನ್ಟೀನ್ ನೈನ್ಟೀನ್ದೊಳಗೆ ನಮಗೆ ಮೈಸೂರು ಒಡೆಯರು ಆವಾಗಲೇ ಈ ಐದು ಜಾತಿಗಳನ್ನು ಲಿಸ್ಟ್ ಮಾಡಿ ಇದು ತಳ ಸಮುದಾಯ, ಇದು ಕೆಳ ಸಮುದಾಯ, ಇವನ್ನ ಮೇಲಕ್ಕೇರ್ಬೇಕಂತೇಳಿ ಆವಾಗಲೇ ರಿಸರ್ವೇಷನನ್ನು ಮಾಡಿರುವಂಥ ಪ್ರಥಮ ಆ ಇದನ್ನೇ ನೈನ್ಟೀನ್ ಫಿಫ್ಟಿ ಒನ್ ಶೆಡ್ಯೂಲಲ್ಲೂ ಕೂಡ ನಾವು ಲಂಬಾಣಿಗರು, ಬೋವಿ, ಕೊರ್ಮ, ಕೊರ್ಚ ಇವರು ಇಡೀ ಇಂಡಿಯಾದಲ್ಲಿ ಬರಬೇಕಾಗಿತ್ತು. ಬಟ್ ಏನೋ ಕೆಲವು ರಾಜಕಾರಣದ ಕುಂತದ್ರಿಂದ ನಾವು ಕೆಲವಾರು ಜಿಲ್ಲೆಯಲ್ಲಿ, ಕೆಲವಾರು ರಾಜ್ಯದಲ್ಲಿ ಲಂಬಾಣಿ ಇದ್ದೀವಿ, ಕೆಲವು ಜಿ ಎಸ್ ಸಿ ಅಂತಿದ್ದೀವಿ, ಕೆಲವು ಜಿಲ್ಲೆಯಲ್ಲಿ ಎಸ್ ಟಿ ಅಂತ, ಕೆಲವು ರಾಜ್ಯದಲ್ಲಿ ಎಸ್ ಟಿ ಅಂತಿದ್ವಿ, ಕೆಲವು ಜಿಲ್ಲೆಯಲ್ಲಿ ಒ ಬಿ ಸಿ ಅಂತೇಳಿ ಒಡೆದು ಹಾಕ್ಬಿಟ್ರು. ಆದರೆ ಇದು ಒಂದು ಕಡೆ ಆದರೆ ಇವತ್ತು ನಾವು ಈ ಗದಗ ಕರ್ನಾಟಕದಲ್ಲಿ ಎಪ್ಪತ್ತೆಂಟರ ನಂತರ ನಮಗೆ ಏನು ದೇವರಾಜ ಅರಸರ ಒಂದು ಕಾಲದ ನಂತರ ನಮಗೆ ಈ ಭಾಗದಲ್ಲಿ ಮೀಸಲಾತಿಯನ್ನು ಕೊಟ್ಟರು. ಎಸ್ ಸಿಯಲ್ಲಿ ಆ ಭಾಗದಲ್ಲಿ ಸೌತಲ್ಲಿ ನಾವು ಆವಾಗಲೇ ನಮ್ಮ ಲಂಬಾಣಿ ಎಸ್ ಬೋವಿ ಕೋರ್ಮಾ ಕೊರ್ಸಿದ್ರು ಎಸ್ ಸಿಯಲ್ಲಿ. ಈ ಭಾಷಾವಾರು ದೇಶವಾರು ಸಮಸ್ಯೆಗಳಿಂದ ಇವತ್ತು ಎಪ್ಪತ್ತೆಂಟರಿಂದ ಇದುವರೆಗೂ ನಿಮ್ಗೆ ಗೊತ್ತಿರಲಿ, ಫಿಫ್ಟಿ ಪರ್ಸೆಂಟ್ ಜನರಿಗೆ ನಮ್ಮಲ್ಲಿ ಕ್ಯಾಟ ಏನು ಕ್ಯಾಸ್ಟ್ ಸರ್ಟಿಫಿಕೇಟೇ ಇಲ್ಲ. ಎಷ್ಟು? ಐವತ್ತು ಪರ್ಸೆಂಟ್ ಜನರಿಗೂ ಇವತ್ತು ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ಅದ್ರ ಬಗ್ಗೆ ಅರಿವೇ ಇಲ್ಲ. ನಾವು ಮೀಸಲಾತಿ ಇದೀವಿ ಇಲ್ಲ, ಇದೀವೇ ಇಲ್ಲ ಅಂತಕ್ಕಂಥ ಅರಿವಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ನಮ್ಮನ್ನು ಏನು ಕರ್ನಾಟಕ ಸರ್ಕಾರ ಭಾಳ ಮೋಸ ಮಾಡಿದೆ. ಏನು ಮೋಸ ಮಾಡ್ತು ಅಂತ ಹೇಳಿದ್ರೆ, ನಮಗೆ ನಾಲ್ಕೂವರೆ ಪರ್ಸೆಂಟು ಬಿ ಜೆ ಪಿಯವರು ಕೊಟ್ಟಿತ್ತು ನಾಲ್ಕೇ ಕ್ಯಾಟಗರಿಗೆ, ಲಂಬಾಣಿ, ಬೋವಿ, ಕೊರ್ಮಾ, ಕೊರ್ಚ. ಉಳಿದಂಥದ್ದು ಬೇರೆ ಕ್ಯಾಟಗರಿಯನ್ನು ಡಿವೈಡ್ ಮಾಡಿದರು. ಆದರೆ ಈ ಸರ್ಕಾರ ಏನು ಮಾಡ್ತು, ಕಡೆಗೆ ಬಿ ಜೆ ಪಿಯವರು ಮಾಡಿದ್ದಕ್ಕಿಂತ ಒಂದು ಐದು ಅರ್ಧ ಪರ್ಸೆಂಟ್ ಜಾಸ್ತಿ ಮಾಡಬೇಕಲ್ಲ. ಈ ಸರ್ಕಾರನ ಎತ್ಕೊಂಡ್ವಿ, ಈ ಸರ್ಕಾರನ ಎಲ್ಲ ರೀತಿಯಿಂದ ಸಹಕಾರ ಮಾಡ್ತೀವಿ. ಇಲ್ಲಿ ಯಾವುದೇ ಕ್ಯಾಟಗರಿ ನೋಡಲಿಲ್ಲ, B J P, Congress, J D S ನೋಡಲಾರ್ದೆ one side election ಮಾಡಿರುವಂಥ ಈ ಜನಾಂಗವನ್ನು ಮರ್ತಿರುವಂಥ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನಾವು ಇವತ್ತು ಬಹಿರಂಗವಾಗಿ ಸವಾಲು ಹಾಕ್ತಾ ಇದ್ದೀವಿ. ಇಲ್ಲಿ ಯಾವುದೇ ವೈಯಕ್ತಿಕ ಚೇಷ್ಟೆ ಇಲ್ಲ, ಇದು ನಮ್ಮ ಭವಿಷ್ಯದ ಪ್ರಶ್ನೆ ಇದೆ, ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಇದೆ. ಹಾಗಾಗಿ ಈ ರಾಜ್ಯದಲ್ಲಿ ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮೆಲ್ಲ ಹಿರಿಯರು, ನಾಯಕರು ಭಾಳ ಈ ಸರ್ಕಾರದ ಮೇಲೆ ಭರವಸೆ ಇತ್ತು. ಹಾಗಾಗಿ ಒಂದು ವರ್ಷ ಎರಡು ವರ್ಷ ಯಾವುದೇ ಹೋರಾಟ ಮಾಡೋದು ಬೇಡ, ಸಣ್ಣದಾಗಿ ನಾವು ಮನವಿ ಕೊಟ್ಕೊತಿರೋಣ ಅಂತಕ್ಕಂಥ ಒಂದು ವಿಚಾರದಿಂದ ಭಾಳ ಅವ್ರ ಮೇಲೆ ಭರವಸೆನ ಇಟ್ಕೊಂಡಿದ್ವಿ. ಇವತ್ತಿಗೂ ಕೂಡ ನಮ್ಮ ಪರವಾಗಿ ನಮ್ಮನ್ನು ಕರೆದು ಮಾತಾಡಿಲ್ಲ ಸರ್ಕಾರ, ನಮ್ಮ ವಿಚಾರವನ್ನು ಕೇಳಿಲ್ಲ, ಯಾರಿಗೆ ನೋವಾಗತ್ತೋ ಅನ್ನೋದು ಅರ್ಥ ಮಾಡ್ಕೋತಾ ಇಲ್ಲ, ಯಾವುದು ಕೇರೆ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಯಾಕಂದರೆ ಯಾರ್ದು ಸರ್ಕಾರ ಇದೆ ಆ ಸರ್ಕಾರದ ವಿರುದ್ಧ ಬೇಯುವಂಥದ್ದು, ಅವ್ರಿಗೆ ಕೇಳುವಂಥ ಅಧಿಕಾರ, ಇದನ್ನು ಮಾಡಿದಂಥವ್ರಿಗೆ ಕೇಳುವಂಥ ಪ್ರಶ್ನೆ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ಈ ಅವೈಜ್ಞಾನಿಕ ನಾಗಮೋಹನ್ ದಾಸ್ ಅವರು ಭಾಳ ಆ ತರಾತುರಿಯಲ್ಲಿ ಒಂದು ಡಿಲಿವರಿ ಆಗಬೇಕು, ಒಂದು ಮಗು ಹೊರಗೆ ಬರಬೇಕಂದ್ರೆ ಒಂಬತ್ತು ತಿಂಗಳ ಹೊಟ್ಟೆಯಲ್ಲಿ ಇರ್ತದೆ ಅಲ್ವಾ? ಮೂರು ತಿಂಗಳಲ್ಲಿ ಯಾವ ಸಮೀಕ್ಷೆ ಆಗುತ್ತೆ ಸ್ವಾಮಿ? ಇಡೀ ಕುಟುಂಬದ ಸರ್ವೆ ಮಾಡಿ ಅಂತ ಹೇಳಿದಾರೆ, ನನಗೆ ಕೊಡಿ. ನೀವು ಗದಗಿನಲ್ಲಿ ಯಾವ ಮನೆ ಲಿಸ್ಟ್ ಔಟ್ ಮಾಡಿಲ್ಲ, ಮೊದಲು ಯಾವ ಮನೆಗೆ ಪಟ್ಟಿ ಮಾಡಲಿಲ್ಲ, ಯಾವ ಪಟ್ಟಿ ಮಾಡಲಾರ್ದಾನೆ ಹಾಗೆ ಸರ್ವೆ ಮಾಡಿದ್ರು. ಇವತ್ತು ಸರ್ವೆ ಮಾಡ್ತಾ ಇದ್ರೆ ಪಟ್ಟಿಯಲ್ಲಿ ಆಯಾ ಮನೆಯೇ ಸಿಗ್ತಾ ಇಲ್ಲ, ಇಲ್ಲಿದ್ರೆ ಆ ಕಡೆ, ಆ ಕಡೆ ಇದ್ರೆ ಆ ಕಡೆ. ಹಾಗಾಗಿ ಈ ಅಪ್ರಸ್ತುತ ವರದಿ, ಆಮೇಲೆ ನಾಗಮೋಹನ್ ದಾಸ್ ಇರ್ಬೋದು, ಸದಾಶಿವ ಆಯೋಗ ವರದಿ, ಇವನ್ನೆಲ್ಲವನ್ನು ಬಿಟ್ಟು ಕೂಡ ಸರ್ಕಾರ ಇನ್ನೊಂದು ತೀರ್ಮಾನ ಮಾಡ್ತು, ಅದು ಮೂರು ಗುಂಪಾಗಿ ಮಾಡ್ತು ಅಲ್ವಾ? ಮೂರು ಗುಂಪಾಗಿ ಮಾಡಿದೆ ಅಂತಂದರೆ ಇದ್ರ ಮೀನಿಂಗ್ ಏನಂತ ಹೇಳಿದ್ರೆ, ನಾಗಮೋಹನ್ ದಾಸ್ ಅವರು ಮಾಡಿದಂಥ ಈ ಈ ವರದಿ ಇದೆಯಲ್ಲ, ಇದು ದೋಷಪೂರಿತ ವರದಿ, ಈ ಆಯೋಗ ದೋಷಪೂರಿತ ಆಯೋಗ, ಹಾಗಾಗಿ ಇದು ಅನ್ಸೈಂಟಿಫಿಕ್ ಇದೆ, ಇದು ಎಂಪೆರಿಕಲ್ ಡಾಟಾ ಅಲ್ಲ ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ತಿಳಿಸುವಂಥ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀವಿ. ಜೊತೆಗೆ ಕಾನೂನಾತ್ಮಕ ಹೋರಾಟಕ್ಕೆ ಕೂಡ ಮುಂದಾಗ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಈಗಾಗಲೇ ದೊಡ್ಡ ಪ್ರಮಾಣದ ಬೃಹತ್ ಹೋರಾಟವನ್ನು ಕಳೆದ ಬಾರಿ ಹತ್ತನೇ ತಾರೀಕಿಗೆ ರಾಜ್ಯ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾರ್ಯವನ್ನು ಮಾಡಿದ್ವಿ. ತದನಂತರ ನಾವು ಈಗಾಗಲೇ ಶಿವಮೊಗ್ಗದಲ್ಲಿ ಒಂಬ ಹನ್ನೊಂದು ಒಂಬತ್ತು ದಿನದ ಭಾಳ ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಮಾಡಿದ್ವಿ. ಚಿತ್ರದುರ್ಗದಲ್ಲಿ ಈಗಾಗಲೇ ಮುಗಿಸಿದ್ದೀವಿ, ಹಾಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಾಳೆ ಸೋಮವಾರದಿಂದ ಗದಗಿನಲ್ಲಿ ಹನ್ನೊಂದು ದಿನಗಳ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ವಿ. ಈ ಧರಣಿಯಲ್ಲಿ, ಈ ಅಹೋರಾತ್ರಿ ಧರಣಿಯಲ್ಲಿ ಮೊದಲನೇ ದಿನ ನಾವು ಸರ್ಕಾರ ಸತ್ತಿದೆ ಅಂತಕ್ಕಂಥ ಒಂದು ಶವಯಾತ್ರೆಯನ್ನು ಮಾಡಿ ಅದನ್ನು ಸಂಸ್ಕಾರ ಮಾಡುವಂಥ ಕಾರ್ಯ ಮಾಡ್ತೀವಿ. ಯಾಕಂತೇಳಿದ್ರೆ ಈ ಬಂಜಾನ ಲಂಬಾಣಿ ಸಮುದಾಯದಲ್ಲಿ ಸತ್ರೇನೂ ಕೂಡ ಸಂಸ್ಕಾರ ಇದೆ, ಹುಟ್ಟಿದ್ರೂ ಕೂಡ ಸಂಸ್ಕಾರ ಇದೆ. ಹಾಗಾಗಿ ನಮ್ಮ ಸಂಸ್ಕಾರಗಳು ಏನಿದಾವೆ ಅನ್ನೋದನ್ನು ನಾವು ಅಲ್ಲಿ ಬಿತ್ತನೆ ಅಲ್ಲಿ ಆ ಸಂಸ್ಕಾರಗಳ ಬಗ್ಗೆ ನಾವು ಬಿತ್ತನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಅವತ್ತು ನಾವು ಶವಯಾತ್ರೆಯನ್ನು ಮಾಡ್ತೀವಿ. ಮೂರನೇ ದಿವಸ ನಾವು ದಿವಸವನ್ನು ಮಾಡ್ತೀವಿ, ತಿಥಿಯನ್ನು ಮಾಡ್ತೀವಿ, ದಾಡೋ ಅಂತೀವಿ ನಮ್ದ್ರಾಗ, ಆ ದಾಡೋ ಕಾರ್ಯವನ್ನು ಮಾಡ್ತೀವಿ. ಹನ್ನೆರಡು ಹದಿಮೂರನೇ ದಿವಸಕ್ಕೆ ಭಾರತೀಯರು ಅಂತೇಳಿ ಆ ಥರದ ಒಂದು ಕಾರ್ಯಕ್ರಮ ಮಾಡ್ತೀವಿ. ಹಿಂದೆ ನಮ್ಮ ಸಮಾಜಗಳು ಭಾಳ ಕಟ್ಟಕಡೆಯ ಕೆಲಸವನ್ನು ಮಾಡ್ತಾ ಇದ್ವಿ. ಏನು ಸರೈ ಮಾಡುವಂಥದ್ದು, ಕಳ್ಳಬಟ್ಟಿ ಮಾರುವಂಥದ್ದನ್ನು ಮಾಡಿಕೊಂಡು ಜೀವನ ಮಾಡ್ತಾಯಿದ್ವಿ. ಇವತ್ತು ಕೂಡ ನಾವು ಆ ಆ ವೇದಿಕೆಯಲ್ಲಿ ಕಳ್ಳಬಟ್ಟಿ ಮಾಡುವಂಥ ಒಂದು ಅನುಕರಣೆಯನ್ನು ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಏನು ನಾವು ಗುಡ್ಡಗಾಡಿನಲ್ಲಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು, ತಪ್ಪಲುಗಳನ್ನು ತಂದು ಮಾರುವಂಥ ಮಾರಾಟವನ್ನು ಕೂಡ ಮಾಡುವಂಥ ಕಾರ್ಯಗಳನ್ನು ಮಾಡ್ತೀವಿ. ಹುಲ್ಲನ್ನು ಮಾರುವಂಥದ್ದು, ಕಟ್ಟಿಗೆ ಮಾರುವಂಥದ್ದು, ಏನು ಕಲ್ಲು ಹೊಡೆದಿರುವಂಥದ್ದು, ಏನು ಹಂದಿಗಳನ್ನು ಸಾಕಿರುವಂಥದ್ದು, ಇವೆಲ್ಲ ಅನುಕರಣೆಗಳನ್ನು ಮೂಲಕ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಲಿಕ್ಕೆ ಒಂದು ಆರು ಬೇಡಿಕೆಗಳನ್ನ ಇಟ್ಕೊಂಡು ಈ ಎಲ್ಲ ನಾಯಕ್ ಡಾವ್ ಕಾರ್ಬಾರಿ ಹಿರಿಯರ ಎಲ್ಲ ಸಮುದಾಯದ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ. ಏನು ಈಗಾಗಲೇ ನೀವು ಎಲ್ಲ ಹೋರಾಟಕ್ಕೆ ಸಾಕಷ್ಟು ಬೆಂಬಲವನ್ನು ನಮಗೆ ನೀಡಿದಿರಿ. ಈ ಹೋರಾಟ ಗದಗಿನಲ್ಲಿ ನಡೆಯುವಂಥ ಹೋರಾಟ, ಇದು ಹೋರಾಟದ ನಾಡು. ಸರ್ಕಾರ ಈ ಹೋರಾಟಕ್ಕೆ ಎಚ್ಚೆತ್ತು ಈ ಹೋರಾಟಗಾರನ ಸಮುದಾಯವನ್ನು ಕರೆದು ಮಾತಾಡಬೇಕು ಅಂತಕ್ಕಂಥದ್ದು ಬಹಳ ಪ್ರಮುಖ ಬೇಡಿಕೆ ನಮ್ಮದು. ಅದ್ರ ಜೊತೆಗೆ ಈಗಾಗಲೇ ನಾಗಮೋಹನ್ ದಾಸದಲ್ಲಿ ಭಾಳ ಬೇಜಾರಾಗುವಂಥ ಸಂಗತಿ ಅಂತ ಹೇಳಿದ್ರೆ, ನಮ್ಮನ್ನು ಸ್ಪೃಶ್ಯ ಅಸ್ಪೃಶ್ಯ ಎಂಬ ಅಸಂವಿಧಾನಿಕ ಪದ ಬಳಕೆಯನ್ನು ಕಡತದಿಂದ ತೆಗೆದು ಹಾಕಬೇಕು, ದಮನಿತ ಅಥವಾ ವಿಮುಕ್ತ ಜಾತಿಗಳೆಂದು ಹೆಸರಿಸಬೇಕು. ನೋಡ್ರಿ, ನಮ್ಮನ್ನು ಸ್ಪೃಶ್ಯ ಜಾತಿಗಳಂತ ಹೇಳ್ತಾರೆ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಒಂದು ಇದೇ ಐದು ಹತ್ತು ವರ್ಷದಿಂದ ನಮ್ಮೆಲ್ಲ ತಾಯಂದರು, ನಮ್ಮ ಅಜ್ಜಂದರು ಡ್ರೆಸ್ ಹಾಕೊಂಡು ಬಂದರೆ ಅವಮಾನ ಮಾಡ್ತಿದ್ರೆ, ಲಂಬಾಣಿ ಗಿಲ್ ಗಿಲ್ ಅಂತಿದ್ರು, ಕೂಡಿಸ್ತಿದ್ರು, ಇಷ್ಟೆಲ್ಲ ಮಾಡ್ತಿದ್ರು. ನಮ್ಮನ್ನು ನೀರು ಕೊಟ್ಟರು ಕೂಡ ತೊಳೆದು ಕಳಿಸ್ತಿದ್ರು. ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಇವತ್ತು ಕೂಡ ನಾವು ಸಿಟಿಯಿಂದ ಹೊರಗಡೆ ಇದ್ದೀವಿ, ಹಳ್ಳಿಯಿಂದ ಊರು ದೂರ ಇದ್ದೀವಿ. ಅಂದರೆ ನಾವು ಎಲ್ಲರಿಗಿಂತ ಕಡೆ ಇರ್ತಕ್ಕಂಥವ್ರು, ನಾವೆಂಗೆ ಸ್ಪೃಶ್ಯ ಸಮುದಾಯವ್ರು ಆಗ್ತೀವಿ? ಹಾಗಾಗಿ ಆ ಸ್ಪೃಶ್ಯ ಸಮುದಾಯ ಆ ಪದವನ್ನು ತೆಗಿಬೇಕಂತಕ್ಕಂಥದ್ದನ್ನು ಭಾಳ ಮಾರ್ಮಿಕವಾಗಿ ಸರ್ಕಾರನ ಕೇಳ್ತಾ ಇದ್ದೀವಿ. ಆಮೇಲೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಹೆಚ್ಚಿಸಿ ಸಿ ವರ್ಗದವ್ರಿಗೂ ಅವರ ಜನಸಂಖ್ಯೆ ಅನುಗುಣವಾಗಿ ಆರು ಪರ್ಸೆಂಟ್ ಮೀಸಲಾತಿ ನೀಡಬೇಕು ಅಂತಕ್ಕಂಥದ್ದು ನಮ್ಮದು. ಯಾಕಂದರೆ ಈಗಾಗಲೇ ಎ ಬಿ ಸಿ ಕ್ಯಾಟಗರಿ ಮಾಡಿದಿರಿ, ಎ ವರ್ಗಕ್ಕೆ ಆರು ಕೊಟ್ಟಿದ್ರಿ, ಸಿ ವರ್ಗಕ್ಕೆ ಬಿ ವರ್ಗಕ್ಕೆ ಆರು ಕೊಟ್ಟಿದ್ರಿ. ನಮಗೂ ಕೂಡ ನಾಲ್ಕು ಕಮ್ಯುನಿಟಿ ಕೂಡ ಅಷ್ಟೇ ನಾವು ಸಂಖ್ಯೆಯಲ್ಲಿ ಇರೋದ್ರಿಂದ ನಮ್ಮ ಸಂಖ್ಯೆ ಸರಿಯಾಗಿ ನೀವು ಸಮೀಕ್ಷೆಯನ್ನು ಮಾಡಿಲ್ಲ. ಹಾಗಾಗಿ ನಮಗೂ ಕೂಡ ಆರು ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾಯಿದ್ವಿ. ಮತ್ತು ಈಗಾಗಲೇ ಹಲವು ಆಯೋಗಗಳು ಹಲವು ಆಯೋಗಗಳು ಈಗಾಗಲೇ ವರದಿಯನ್ನು ನೀಡಿದೆ. ಅದರಲ್ಲಿ ಅರೆ ಅಲೆಮಾರಿಗಳನ್ನು ಸಪ್ರೇಟಾಗಿ ಒಂದು ಪರ್ಸೆಂಟ್ ಮಾಡಬೇಕು ಅನ್ನೋದಿದೆ. ನಾವು ಕೂಡ ಅವರ ಕೆಂಗಣ್ಣಿಗೆ ಗುರಿ ಆಗಲ್ಲ. ನಾವು ಹೇಳ್ತಾ ಇದ್ದೀವಿ, ಪಾಪ ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ, ಅವ್ರಿಗೂ ನ್ಯಾಯ ಸಿಗಬೇಕು. ಅವ್ರು ಒಂದು ಪರ್ಸೆಂಟನ್ನು ಏನು ಐವತ್ತೊಂಬತ್ತು ಕ್ಯಾಟಗರಿ ಇದೆ, ಅವ್ನು ಒಂದು ಕಡೆ ಅವ್ರು ಒಂದು ಪರ್ಸೆಂಟ್ ಕೊಡಬೇಕು, ನಮ್ಮ ನಾಲ್ಕು ಕ್ಯಾಟಗರಿಯನ್ನು ಸಪ್ರೇಟ್ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ರಾಜ್ಯವ್ಯಾಪಿಯನ್ನು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಔದ್ಯೋಗಿಕವಾಗಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗುತ್ತಿರುವ ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿಯನ್ನು ಸರ್ಕಾರ ಕಲ್ಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ವಿ. ಈಗಾಗಲೇ ನಮ್ಮಲ್ಲಿ ಗೊತ್ತಿದೆ ನಿಮಗೆ, ಗೋವಾ, ಮೈಸೂರು, ಬೆಂಗಳೂರು, ಕೇರಳ, ಮಹಾರಾಷ್ಟ್ರ ಇಲ್ಲೆಲ್ಲ ಗುಳೆಗಳನ್ನು ಹೋಗ್ತಾ ಇದ್ದಾರೆ. ಅವರು ಯಾವುದೇ ಮಾಹಿತಿಗಳು ಸಂಗ್ರಹವಾಗಿಲ್ಲ, ಅಪೂರ್ಣವಾಗಿದೆ. ಅವರೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದು. ಕೊನೆಯದಾಗಿ ನಾನು ಆಗಲೇ ಹೇಳ್ದಂಗೆ ಪ್ರತಿಭಟನಾಕಾರರೊಂದಿಗೆ ಸರ್ಕಾರ ಕೂಡಲೇ ಮಾತಾಡಬೇಕು. ಏನಂತಂದರೆ ಈಗಲೂ ಹಿಂದೆನೂ ಕಡೆಗಣಿಸಿರಿ, ಈಗಲೂ ಕಡೆಗಣಿಸ್ತಾ ಇದ್ದೀರಿ, ಮುಂದೆನೂ ಕಡೆಗಣಿಸ್ತಾ ಇದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಈ ಹನ್ನೊಂದು ದಿನಗಳ ಹೋರಾಟ ಭಾಳ ಶಾಂತಿಯುತವಾಗಿರುತ್ತೆ. ಈ ಹೋರಾಟಕ್ಕೆ ನೀವೇನಾದರೂ ನಮ್ಮ ಎಲ್ಲ ಈ ನಾಯಕರ ನೇತೃತ್ವ ರಾಜ್ಯವ್ಯಾಪಿ ನಡೆಯುವಂಥ ಈ ಹೋರಾಟದ ಚುರುಕನ್ನು ಮುಟ್ಟಿಸುವ ಮುಂಚೆ ನೀವು ಸರ್ಕಾರ ನಮ್ಮನ್ನು ಕರಿಬೇಕು, ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ನಮ್ಮೊಂದಿಗೆ ಚರ್ಚೆ ಮಾಡಬೇಕು. ಮಾಡದೇ ಇದ್ದರೆ ನಾವು ಕೂಡ ನೀವು ಯಾವುದೇ ಗ್ರಾಮಕ್ಕೆ ಯಾವುದೇ ಮಂತ್ರಿ, ಯಾವುದೇ ಶಾಸಕರು ಪಕ್ಷಾತೀತವಾಗಿ, ಅದು ಬಿ ಜೆ ಪಿಯವರಿರಲಿ, ಕಾಂಗ್ರೆಸ್ನವರಿರಲಿ, ಬೇಕಾದವ್ರು ಬರಲಿ, ಅವ್ರನ್ನ ಎಲ್ಲಿ ಊರಿಗೆ ನಮ್ಮ ತಾಂಡಗಳಿಗೆ ಎಲ್ಲಿ ನಾವು ಬರಲ ಬರದ ಹಾಗೆ ನಾವು ಎಲ್ಲ ರೀತಿಯಿಂದ ಉಗ್ರ ಹೋರಾಟ ಮಾಡಲಿಕ್ಕೆ ತಯಾರಿದ್ದೀವಿ. ಜೈಲು ಬರೋ ಚಳವಳಿಗೆ ತಯಾರಿದ್ದೀವಿ ನಾವು. ಯಾಕಂತಂದರೆ ಈ ಬ್ರಿಟಿಷ್ ಗೌರ್ಮೆಂಟ್ ವಿರುದ್ಧನೇ ದಂಗೆ ಎದ್ದಂಥವ್ರು, ನಮ್ಮ ಮೇಲೆ ಸಾಕಷ್ಟು ಪ್ರಕರಣಗಳಿದ್ದಂಥವ್ರು, ಈ ದೇಶಕ್ಕೆ ಅನ್ನ ಆಹಾರ ಪೂರೈಕೆ ಮಾಡಿದಂಥ ಈ ಸಮುದಾಯವನ್ನು ನೀವು ಕಡೆಗಣಿಸ್ತೀರ ಅಂತ ಹೇಳಿದರೆ ನಿಮ್ಮನ್ನು ಮುಂದಿನ ನಿರ್ಮಾಣಗಳಲ್ಲಿ ನಮ್ಮ ಸಮುದಾಯ ಏನು ಈ ಬಾಧಿತ ಸಮುದಾಯಗಳು ನಿಮ್ಮನ್ನು ಕ್ಷಮಿಸಂಗಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಈ ಹನ್ನೊಂದು ದಿನಗಳ ಹೋರಾಟದಲ್ಲಿ ಮೊದಲನೇ ದಿನ ಇಡೀ ಜಿಲ್ಲೆಯ ಜ ಸಂಖ್ಯೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಹೋರಾಟವನ್ನು ಪಾದಯಾತ್ರೆ ಮೂಲಕ ಗಾಂಧಿ ಸರ್ಕಲ್ಲಿನ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದು ನಾವು ಈ ಪ್ರತಿಭಟನೆ ಮೂಲಕ ಅಹೋರಾತ್ರಿ ಧರಣಿಗೆ ಕೂತ್ಕೊತೀವಿ. ಕೊನೆಯ ಹದಿನೇಳು ದಿನ ಅನ್ ಈಗ ಹನ್ನೊಂದು ದಿನ ಅಂದ್ಕೊಂಡಿದ್ವಿ, ಹದಿನೇಳು ದಿನಕ್ಕೆ ಇಡೀ ರಾಜ್ಯವ್ಯಾಪಿ ಜನ ಬಂದು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಲಿಕ್ಕೆ ಕೆಲಸ ಕೈ ಹಾಕ್ತಾಯಿದ್ವಿ. ಅದ್ರ ಜೊತೆಗೆ ಒಂದೊಂದು ದಿವಸ ಐದೈದು ತಾಂಡದವರು ಗ್ರಾಮದವರು ಬರಬೇಕಂತ ಒಂದು ಪ್ಲ್ಯಾನನ್ನು ಮಾಡಿದ್ವಿ. ಅದ್ರ ಜೊತೆಗೆ ಬೇರೆ ನಮ್ಮ ಉಳಿದ ಸಮುದಾಯಗಳು ಕೂಡ ಅದರಲ್ಲಿ ಭಾಗವಹಿಸುವಂಥ ಪ್ಲ್ಯಾನನ್ನು ಮಾಡಿದ್ವಿ. ಅಲ್ಲೇ ಊಟ, ಅಲ್ಲೇ ವಸತಿ, ಅಲ್ಲೇ ತಯಾರು ಮಾಡುವಂಥ ಕೆಲಸನೂ ಕೂಡ ಮಾಡ್ತಾಯಿದ್ವಿ. ಈ ಎಲ್ಲ ನಾಯಕ್ ಡಾವ್ ಕಾರ್ಬಾರಿ ತಾಂಡ ತಾಂಡ ವಯದಿಂದ ಇದಕ್ಕೆಲ್ಲ ರೀತಿಯಿಂದ ಸಂಪನ್ಮೂಲಗಳನ್ನು ಸಂಗ್ರಹಿಸಿದ್ದಾರೆ. ಯಾರದೇ ರಾಜಕಾರಣಿಗಳ ದುಡ್ಡನ್ನು ತಗೊಳ್ಳಾರ್ದೇ ಈ ತಾಂಡವ್ಯಾಪಿ ಗ್ರಾಮವ್ಯಾಪಿ ಈ ಈ ಸಮುದಾಯದ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮವನ್ನು ಹೆಚ್ಚಿನ ಪ್ರಚಾರವನ್ನು ನೀಡಬೇಕು. ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ತಮ್ಮ ಪಾತ್ರ ಭಾಳ ಇದೆ. ಹಾಗಾಗಿ ಈ ತಾವೆಲ್ಲ ನಮಗೆ ಹೆಚ್ಚಿನ ಒಂದು ಪ್ರಚಾರ ಮಾಡುವುದರ ಮೂಲಕ, ಸತ್ಯವನ್ನು ಬೆಳಕು ಚೆಲ್ಲುವುದರ ಮೂಲಕ ನಮಗೆಲ್ಲ ಧೈರ್ಯವನ್ನು ಕೊಡಬೇಕು, ನಮ್ಮ ನ್ಯಾಯವನ್ನು ಕೊಡಿಸ್ಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೀನಿ.
ಹನ್ನೊಂದನೇ ದಿವಸದ ಹಗಲು ರಾತ್ರಿ ಧರಣಿಯನ್ನು ಮಾಡಕತ್ತೀವಿ. ಆ ಮೂಲಕ ಬಂದು ಈ ಸರ್ಕಾರ ನಮ್ಮ ಮನವಿಯನ್ನು ತಗೋಬೇಕು.
ಮುಂಚೆಕ್ಲಿಂದ ತಗೊಂಡು ನಮ್ಗೆ ಏನು ಮುಂಚೆಕ್ಲಿಂದ ಮಾಡ್ಯಾರಲ್ಲ, ಅದನ್ನು ಉಳಿಸ್ಬೇಕು ಒಂದನೇದು. ಅದನ್ನು ತಗೊಲಿಲ್ಲ ಮತ್ತು ನಮ್ಮ ರಾಜ್ಯದಂಥ ಎಲ್ಲ ತಾಂಡಗಳಿಂದ ಎಲ್ಲ ಊರುಗಳಿಂದ ಕೂಡಿ ಮತ್ತು ನಾವು ಏನು ಮಾಡಬೇಕು ಏನಿಲ್ಲ ಅದನ್ನು ಒಂದು ಠೇರ ಮಾಡಿಕೊಂಡು ನಾವು ಬೆಂಗಳೂರಲ್ಲಿ, ದಿಲ್ಲಿ ಅಲ್ಲಿ ಅಲ್ಲಿ ಮಟನೂ ಹೋಗಿ ನಮ್ಮ ಹಕ್ಕ ನಾವು ಕೇಳಕ್ಕೆ ರೆಡಿ ಅದೀವಿ ಅಂಥೇಳಿ ನಾ ಎರಡು ಮಾತು ಹೇಳಿ ಮುಗಿಸ್ತೀನಿ.